ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಶ್ರಮದ ಅಗತ್ಯವಿರುವಾಗ ನಿನ್ನ ಶ್ರಮವನ್ನು ಖಂಡಿತವಾಗಿಯೂ ಮಾಡು. ನಾನೇ ನಿನ್ನ ಮಾರ್ಗದರ್ಶನ ಮಾಡುತ್ತಿರುವಾಗ ಎಲ್ಲ ಸರಿಯಾಗುತ್ತದೆ ಎಂದು ನಂಬು. ನಿನ್ನ ಭಾರವನ್ನು ನನ್ನ ಮೇಲೆ ಹಾಕು. ನಿನ್ನ ಬಳಿ ಬರುತ್ತಿರುವ ಹೊಸ ಅವಕಾಶಗಳ ಮೇಲೆ, ಹೊಸ ಜನರ ಮೇಲೆ, ಹೊಸ ಸಮಯದ ಮೇಲೆ ಮಾತ್ರವೇ ನಿನ್ನ ಗಮನವಿರಲಿ. ಸಮಯ ನಿನಗೋಸ್ಕರ ತನ್ನ ನಿರ್ಧಾರವನ್ನು ಬದಲಾಯಿಸಿಕೊಳ್ಳುತ್ತಿದೆ. ಅದೃಷ್ಟ ನಿನಗೋಸ್ಕರ ತನ್ನ ದಿಶೆಯನ್ನು ಬದಲಾಯಿಸಿಕೊಳ್ಳುತ್ತಿದೆ. ಜನರು ನಿನಗೋಸ್ಕರ ತಮ್ಮ ಆಲೋಚನೆಗಳನ್ನು ಬದಲಾಯಿಸಿಕೊಳ್ಳುತ್ತಿದ್ದಾರೆ. ನಿನಗೆ ಎಲ್ಲರ ಆಶೀರ್ವಾದವಿದೆ. ಎಲ್ಲ ನಿನ್ನ ಪರವಾಗಿಯೇ ಆಗುತ್ತದೆ. ಭಯವನ್ನು ಬಿಡು, ನಂಬಿಕೆಯನ್ನು ಬಿಡಬೇಡ. ಎಲ್ಲರ ಹಾಗೆ ನೀನಿರಬೇಕೆಂದು ಬಯಸಬೇಡ. ನೀನು ಎಲ್ಲರ ಹಾಗೆಯಲ್ಲ, ನೀನು ನನ್ನ ಹಾಗೆ ಇರುವ ನನ್ನ ಮುದ್ದು ಮಗು. ಯಾರ ಜೊತೆ ನಿನ್ನ ಸಂಬಂಧವಿದೆಯೋ ಅವರು ನಿನ್ನ ಬಳಿ ಬಂದೇ ಬರುತ್ತಾರೆ. ನಿನ್ನ ಹಾಗೆಯೇ ಇರುವವರು ನಿನ್ನ ಮುಂದೆ ಬರುತ್ತಾರೆ. ಸಂತೋಷವನ್ನು ನೀಡುವ ಒಳ್ಳೆಯ ಸಮಾಚಾರಗಳು ನಿನಗೆ ಧೈರ್ಯವನ್ನು ನೀಡುತ್ತದೆ. ನಿನಗೆ ಸಿಕ್ಕಿರುವ ಕಾರ್ಯಗಳು ದೈವ ಕಾರ್ಯಗಳೆಂದು ನಂಬು. ನಿನಗೆ ದೇವರ ಆಶೀರ್ವಾದ ಸದಾ ಇರುತ್ತದೆ. ಇದೇ ಸತ್ಯ. ನಿನ್ನ ಮೇಲೆ ನನಗೆ ಪ್ರೀತಿ ಸದಾ ಇರುತ್ತದೆ. ನಾನು ನಿನ್ನೊಡನೆಯೇ ಇದ್ದೇನೆ. ನನ್ನ ಮಗುವೇ, ಆದದ್ದನ್ನು ಮರೆತು ನಿನ್ನ ದುಃಖವನ್ನು ನನ್ನ ಪಾದಗಳಲ್ಲಿ ಸಮರ್ಪಿಸು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.